ಹಲೋ. ಪಂಡರಾಯಿ ಕಲಿಯುಗದೊಳಗಿನ ಪುಂಡರ, ಪಂಡರಪ್ಪ ನಾವು ಪಂಡರಾಯಿ ಕಲಿಯುಗದೊಳಗಿನ ಪುಂಡರ, ಪಂಡರಪ್ಪ ನಾವು ಪಂಡರಾಯಿ ಕಲಿಯುಗದೊಳಗಿನ ಪುಂಡರ. ಚಿಕನ್ ಮಟನ್ ಮಾಂಸಾಹಾರಿ ತಿನ್ನುವುದಿಲ್ಲ ರೀ, ಕಸನ ಸಿಕ್ಕರೆ ನಾವು ಬಿಡುವುದಿಲ್ಲ ರೀ. ಚಿಕನ್ ಮಟನ್ ಮಾಂಸಾಹಾರಿ ತಿನ್ನುವುದಿಲ್ಲ ರೀ, ಕಸನ ಸಿಕ್ಕರೆ ನಾವು ಬಿಡುವುದಿಲ್ಲ ರೀ. ಬಂಡರಪ್ಪ ನಾವು ಬಂಡರೋ, ಕಲಿಯುಗದೊಳಗಿನ ಪುಂಡರೋ. ಬಂಡರಪ್ಪ ನಾವು ಬಂಡರೋ, ಈ ಕಲಿಯುಗದೊಳಗಿನ ಪುಂಡರೋ. ಬಂಡ ಗುಂಡ ಮಂದಿ ತೆಕ್ಕಿ ಬೀಳುವುದಿಲ್ಲ ರೀ, ನಮಗ ಅಂಜಿ ಹೋಗ ಮಂದಿ ತಿಕ್ಕಿ ತುಳಿತೇವರಿ. ಬಂಡ ಗುಂಡ ಮಂದಿ ತೆಕ್ಕಿ ಬೀಳುವುದಿಲ್ಲ ರೀ, ನಮಗ ಅಂಜಿ ಹೋಗ ಮಂದಿ ತಿಕ್ಕಿ ತುಳಿತೇವರಿ. ನಾವು ಬಂಡರಪ್ಪ ಬಂಡರು, ಈ ಕಲಿಯುಗದೊಳಗಿನ ಪುಂಡರು. ಬಂಡರಪ್ಪ ನಾವು ಬಂಡರು, ಈ ಕಲಿಯುಗದೊಳಗಿನ ಪುಂಡರು. ವಿಸ್ಕಿರಮ್ಮ, ವಿಸ್ಕಿರಮ್ಮ ಓಟಿ ನಾವು ಕುಡಿಯುವುದಿಲ್ಲ ರೀ, ಆತ ಬಟ್ಟಿ ಸಿಕ್ಕರೆ ನಾವು ಬಿಡುವುದಿಲ್ಲ ರೀ. ವಿಸ್ಕಿರಮ್ಮ ಒಟ್ಟಿ ನಾವು ಕುಡಿಯುವುದಿಲ್ಲ ರೀ, ಆತ ಬಟ್ಟಿ ಸಿಕ್ಕರೆ ನಾವು ಬಿಡುವುದಿಲ್ಲ ರೀ. ಬಂಡರಪ್ಪ ನಾವು ಬಂಡರೋ, ಈ ಕಲಿಯುಗದೊಳಗಿನ ಪುಂಡರೋ. ಬಂಡರಪ್ಪ ನಾವು ಬಂಡರೋ, ಈ ಕಲಿಯುಗದೊಳಗಿನ ಪುಂಡರೋ. ಕನಸರಂಗ ನಾವು ನಿಮ್ಗ ಕಾಣ್ತೇವರಿ, ಕನಸರಂಗ ನಾವು ನಿಮ್ಗ ಕಾಣ್ತೇವರಿ. ಕನಸರ ಕೆಲಸವನ್ನು ನಾವು ಮಾಡೋದಿಲ್ಲ ರೀ. ಕನಸರಂಗ ನಾವು ನಿಮ್ಗ ಕಾಣ್ತೇವರಿ, ಕನಸರ ಕೆಲಸವನ್ನು ನಾವು ಮಾಡೋದಿಲ್ಲ ರೀ. ಬಂಡರಪ್ಪ ನಾವು ಬಂಡರೋ, ಈ ಕಲಿಯುಗದೊಳಗಿನ ಪುಂಡರೋ. ಬಂಡರಪ್ಪ ನಾವು ಬಂಡರೋ, ಈ ಕಲಿಯುಗದೊಳಗಿನ ಪುಂಡರೋ.
ಅಣ್ಣ.
ಹೇಳು ತಮ್ಮ.
ಬಾಯಿ ಯಾಕೋ ಸುಳು ಸುಳು ಮಾಡಕತ್ತದ.
ಬಾಯಿ ಪೂರ ಸೌಳ್ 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 ಆಗಿಬಿಟ್ಟದ.
ಬಂಡ್ರ ಬಂಡ್ರ ನಾವು ಕೆಟ್ಟ ಬಂಡ್ರಿದೆವು.
ಹೌದ್.
ಆಗ ಪೇಟೆ ಮಾಸ್ತರ ಪುಕ್ಕಲ್ಲಕತ್ತಾನ.
ತೋರ್ಸ್ಬೇಕೇ ಪೇಟಿ ಮಸ್ತರ.
ಹಂಗಾರೆ ಒಂದು ಗೌಡ್ರು ಕೋಣ ತುಡು ಮಾಡಿ ತಂದು ಕಡದೇ ಬಿಡೋದು.
ಕಡದ ಕಿಸಿದ್ರೆ ತಿಂದು ಹರ್ಕೊಂಡು ತೋರ್ಸದ್ ನಾ.
ತೋರ್ಸೇ ಬಿಡೋಣ. ಹಾ, ನಡಿ ಹಂಗಾರ.
ಬಂಡರಪ್ಪ ನಾವು.
ಬಂಡರೋ, ಈ ಕಲಿಯುಗದೊಳಗಿನ ಪುಂಡರೋ. ಬಂಡರಪ್ಪ ನಾವು ಈ ಕಲಿಯುಗದೊಳಗಿನ ಪುಂಡರು.
ಭಂಡರು, ಮಾತೃಶನ ಆಸ್ಥಾನದಲ್ಲಿರುವ ಪಂಡ ಭಂಡರು ನಾವು.
ಹೌದಣ್ಣ, ಈ ನಮ್ಮ ನಗರದಲ್ಲಿ ಯಾವುದೇ ಬಿರುದವನ್ನು ಕಟ್ಟಿ ರಾಜ ಬೀದಿಯಲ್ಲಿ ನಡೆದರೆ ಅವರ ಕ್ಷಣದಲ್ಲೇ ಕೈಲಾಸಕ್ಕೆ ಕಳಿಸುತ್ತೇವೆ. ಆದರೆ ಇವನಾರೋ ವೇಷ ಕಾಣಿಸುತ್ತಾನೆ.
ನನಗೂ ಹಾಗೆ ಕಾಣಿಸುತ್ತಾನೆ ತಮ್ಮ.
ಹಾ, ಹೌದು, ಇರಲಿ. ಈತನನ್ನು ಒಮ್ಮೊಮ್ಮೆ ಕೆಣಕುವುದು ಬೇಡ. ನಮ್ಮ ರಾಜರ ಅಪ್ಪಣೆ ಪಡೆದುಕೊಂಡು ಬರೋಣ, ನಡೆಯಲಿ.
ಆಗಲಿ ತಮ್ಮ, ನೀನು ಹೇಳಿದಂತೆ ರಾಜರ ಹತ್ತಿರ ಹೋಗಿ ರಾಜರ ಅಪ್ಪಣೆಯನ್ನು ಪಡೆದು ಆನಂತರ ಇವನನ್ನು ಕೆಳಕೋಣ. ಹೋಗೋಣ, ನಡೆಯ ತಮ್ಮ.
ನಡೆಯಲಿ, ಹೋಗೋಣ.
ರಾಜಗ ಓ ರಾಜರ.
ಏನು ಬಂಡರೆ? ಯಪ್ಪ ರಾಜರೇ, ನಮ್ಮ ಅರಮನೆಯಲ್ಲಿ ಒಬ್ಬ ಸಾಧುವಿನಂತೆ ವೇಷಡಾಮಿಕರು ಬಂದಿರುತ್ತಾರೆ. ಆತನ ಹತ್ತಿರ ಸರ್ವ ಶಸ್ತ್ರಾಸ್ತ್ರಗಳಿರ್ತವೆ ರಾಜರೇ.
ಇರಲಿ ಬಂಡರೆ, ನಿಮ್ಮೆಲ್ಲರ ವ್ಯವಸ್ಥೆ ಸರಿ ಇದೆಯೋ ಅಥವಾ ಊಟ ಉಡುಗೆಗಳಲ್ಲಿ ಕಡಿಮೆ ಇದೆಯೋ ತಿಳಿಸಿ ಬಂಡರೆ.
ಯಪ್ಪ ರಾಜರೇ.
ಏನು ಬಂಡರೆ?
ತಾವು ಹೇಳಿದಂತೆ ಸೇವಕರು ನಮಗೆ ಬೇಕಾಗಿರುವ ವ್ಯವಸ್ಥೆಯನ್ನು ಮಾಡಿರ್ತಾರೆ. ನೀವೇನು ಚಿಂತಿಸಿ ಬೇಡಿದ ರಾಜರೇ.
ಹಲೋ ಬಂಡರೆ.
ಹೇಳಿದ ರಾಜರೇ.
ಆತನು ಸಾಧು ವೇಷ ಡಾಂಬಿಕನಿದ್ದರೆ ಆತನನ್ನು ನಾನಾದರೂ ಈ ಅರಮನೆಗೆ ಕರೆತರಿಸುತ್ತೇನೆ. ಆತನ ಬಗ್ಗೆ ನೀವು ಚಿಂತಿಸಬೇಡಿ.
ಆಗಲಿ ರಾಜರೇ.
ನೀವು ನಿಮ್ಮ ಸ್ಥಳಕ್ಕೆ ಹೋಗಿ.
ಆಗಲಿ ರಾಜರೇ, ನಾವಾದ್ರೂ ನಮ್ಮ ಸ್ಥಳಕ್ಕೆ ಹೋಗುತ್ತೇವೆ. ನಮ್ಮ ಸ್ಥಳಕ್ಕೆ ಹೋಗಲು ಅಪ್ಪಣೆ ಪಾಲಿಸಿರಿ ರಾಜರೇ.
ಹಾಗಾದರೆ ಹೋಗಿ ಬರುವಂತವರಿಗೆ ಬಂಡರೆ. ಹಲೋ ರಾಜ ಭಟ್ಟರೇ,
ಹೇಳಿ ರಾಜರೇ.
ಆತನು ಸಾಧು ವೇಷ ಡಾಂಬಿಕನನ್ನು ಈ ಅರಮನೆಗೆ ಕರೆತರಬೇಕು.
ಆಗಲಿ ರಾಜರೇ, ನೀವು ಹೇಳಿದಂತೆ ಆ ಸಾಧು ವೇಷ ಡಾಂಬಿಕನ್ನು ಅರಮನೆ ಕರೆಸ್ತೇನೆ. ಹೋಗಲಿಕ್ಕೆ ಅಪ್ಪಣೆ ಅಂತೆ ಪಾಲಿಸಿ ರಾಜರೇ.
ಹಾಗಾದರೆ ಹೋಗಿ ಬಾ ರಾಜ ಭಟ್ಟ.
ಅರೇ ಸಾಧು, ನಮ್ಮ ರಾಜರ ಅಪ್ಪಣೆ ಆಗಿರೋದು. ನಡೆ, ಅರಮನೆಗೆ ಹೋಗೋಣ.
ಎಲ್ಲೋ ರಾಜಭಟ್ಟರೇ,
ಅರೇ ಸಾಧು,
ನಾನು ಅರಮನೆಗೆ ಬರಬೇಕಾದರೆ ನಾಲ್ಕು ರೇಷ್ಮೆ ಹಗ್ಗ, 400 ಸೈನ್ಯವನ್ನು ಕರೆದುಕೊಂಡು ಬಂದರೆ ನಾನು ಬರುವನು. ಹೀಗೆ ನಿಮ್ಮ ರಾಜರಿಗೆ ಹೋಗಿ ತಿಳಿಸಿರಿ.
ಓಹೋ, ಎಷ್ಟು? ನಾಲ್ಕು ರೇಷ್ಮೆ ಹಗ್ಗ 400 ಸೈನ್ಯ ಬಂದರೆ ಮಾತ್ರ ನೀನು ಬರುವೆ, ಇಲ್ಲವಾದರೆ ಇಲ್ಲವೇ?
ಏ, ಹಾಗಾದರೆ ಬರುವನಲ್ಲ ನಾನು.
ಆಗಲಿ ಸಾಧು, ನಾನು ನಮ್ಮ ರಾಜರ ಬಳಿ ಹೋಗಿ ನಾಲ್ಕು ರೇಷ್ಮೆ ಹಗ್ಗ 400 ಸೈನ್ಯವನ್ನು ತೆಗೆದುಕೊಂಡು ಬರುತ್ತೇನೆ. ಆವಾಗ ನಿನ್ನನ್ನು ವಿಚಾರಿಸುತ್ತೇನೆ.
ಆಗಲಿ, ಹೋಗಿ ಬಾ ರಾಜಭಟ್ಟ.
ಏನು ರಾಜಭಟ್ಟ?
ಆ ಸಾಧು ವೇಷ ಡಾಂಬಿಕನನ್ನು ಕರೆಯಲು ಹೋದಾಗ ಅವನು ಹೀಗೆ ಕರೆದರೆ ಬರುವುದಿಲ್ಲ ಎಂದು ಹೇಳಿದ್ದಾನೆ ರಾಜರೇ.
ಮತ್ತೆ ಹ್ಯಾಂಗ ಬರ್ತಾನತ್ತ?
ರಾಜರೇ, ನಾಲ್ಕು ರೇಷ್ಮೆ ಹಗ್ಗ 400 ಸೈನ್ಯವನ್ನು ತಂದರೆ ಮಾತ್ರ ಬರುವೆನೆಂದು ಹೇಳಿರುವನು ರಾಜರೇ.
ಎಲ್ಲೋ ರಾಜಭಟ್ಟರೇ.
ಹೇಳಿ ರಾಜರೇ.
ನಾಲ್ಕು ರೇಷ್ಮೆ ಹಗ್ಗ ಹಾಗೂ 400 ಸೈನ್ಯವನ್ನು ತೆಗೆದುಕೊಂಡು ಹೋಗಿ ತರನ ಎಳೆದುಕೊಂಡು ಬರೀ ಈ ಅರಮನೆಗೆ.
ಆಗಲೇ ರಾಜರೇ, ನಿಮ್ಮ ಅಪ್ಪಣೆಯಂತೆ ನಾಲ್ಕು ರೇಷ್ಮೆ ಹಗ್ಗ 400 ಸೈನ್ಯವನ್ನು ತೆಗೆದುಕೊಂಡು ಆ ಸಾಧುವನ್ನು ಈ ಅರಮನೆಗೆ ತರುತ್ತೇನೆ. ಹೋಗಲಿಕ್ಕೆ ಅಪ್ಪಣೆ ದಯಪಾಲಿಸಿ ರಾಜರೇ.
ಹಾಗಾದರೆ ಹೋಗಿ ಬಾ ರಾಜಭಟ್ಟ.
ಎಲೇ ಸಾಧು!
ಏನಾಯಿತು ರಾಜಭಟ್ಟರೇ?
ನಾಲ್ಕು ರೇಷ್ಮೆ ಹಗ್ಗ 400 ಸೈನ್ಯವನ್ನು ತಂದಿರುತ್ತೇವೆ. ಹಗ್ಗ ಎಲ್ಲೆಲ್ಲ ಚಲಿಸಾದು.
ನಿಮ್ಮ ಮನಸ್ಸಿಗೆ ಎಲ್ಲಿ ಬರುತ್ತವೆ ಅಲ್ಲಿ ಹಚ್ಚಿರಿ.
ಎಲ್ಲ ತಮ್ಮ, ಈ ಸಾಧು ಬಹಳ ಶಕ್ತಿವಂತನಿರುವನು, ಸರಿಯಾಗಿ ಜಕ್ಕಿರುವನು.
ಹಗ್ಗ ಇನ್ನೊಂದಿನ ಬಿಗಿಯುವ.
ಬಿಗಿರು, ಬಿಗಿರು.